Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹಬೆಯಲ್ಲಿ ಬೇಯಿಸಿರೋ ಅಂಥ ಗೋಧಿ ಕಡುಬು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಬೌಲ್ ತೊಗೊಂಡು ಅದರಲ್ಲಿ ಗೋಧಿ ಹಿಟ್ಟು, ಅಂದರೆ ಇದು ಆಶೀರ್ವಾದ ತೊಗೊಂಡಿದ್ದೀನಿ, ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ತೊಗೊಂಡು ಮಾಡ್ಕೊಳ್ಳಿ. ಗೋಧಿ ಹಿಟ್ಟನ್ನು ನಾವು ಮತ್ತೆ ಸ್ಟ್ರೈನರಲ್ಲಿ ಅಂದರೆ ಜರಡಿ ಮಾಡ್ಕೋಬೇಕು. ಯಾಕೆಂದರೆ ಅದರಲ್ಲಿ ಏನಾದರೂ ಕಲ್ಲು ಏನಾದರೂ ಇರುತ್ತೆ, ಅದಕ್ಕೋಸ್ಕರ ಜರಡಿ ಮಾಡಿಕೊಂಡೆ ಸ್ಟ್ರೈನರಿಂದ. ಇವಾಗ 3 ಬೌಲ್ ತೊಗೊಂಡಿದ್ದೀನಿ ನಾನು ಗೋಧಿ ಹಿಟ್ಟನ್ನು. ಒಂದು ಬೌಲ್ ಹಾಕಿದ್ದೀನಿ ತಟ್ಟೆಗೆ, ಪ್ಲೇಟ್ಗೆ. ಈಗ ಎರಡನೇ ಬೌಲ್ ಇದು. ಅಂದರೆ ನೀವು ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೋಬೋದು, ಅಥವಾ ಈಗ ಜಾಸ್ತಿ ಮಾಡಿದಾಗ ಉಳಿದ್ಬಿಡುತ್ತೆ ಅನ್ನೋರು ಇದು ನಾನು 3 ಜನಕ್ಕೆ ಆಗೋವಷ್ಟು ಮಾಡಿರೋದಷ್ಟೇ, ಒಂದು ಟೈಮಿಗೆ ಆಗೋವಷ್ಟು. ಸೊ ಒಂದು 22ರಿಂದ 25ಏನೋ ಕಡುಬು ಆಗುತ್ತೆ ಇದರಲ್ಲಿ 3 ಬೌಲಿಗೆ. ನೀವು ಜಾಸ್ತಿ ಜನ ಇದ್ದಾರೆ ಅಂದರೆ ಜಾಸ್ತಿ ಕ್ವಾಂಟಿಟಿ ತೊಗೊಳ್ಳಿ. ಇದು 3 ಬೌಲ್ ಅಷ್ಟೇ ನಾನು ತೊಗೊಂಡಿರೋದು. ಜಾಮೂನ್ ಮಾಡ್ತೀವಲ್ಲ ಆ ಬೌಲು, ಜಾಮೂನ್ ತಿನ್ನೋದಕ್ಕೆ ಯೂಸ್ ಮಾಡ್ಕೋತೀವಲ್ಲ ಅದೇ ಬೌಲ್, ಚಿಕ್ಕ ಬೌಲ್ ಇದು, ಓಕೆನಾ. 3 ಬೌಲು ಅಂದರೆ 3 ಬೌಲ್ಸ್ನ ಗೋಧಿ ಹಿಟ್ಟು, ವೀಟ್ ಫ್ಲೋರ್ ತೊಗೊಂಡಿದ್ದೀನಿ, ಓಕೆನಾ ಗೈಸ್. ಇದು ಫಟಾಫಟ್ ಅಂತ ಆಗಿಬಿಡುತ್ತೆ ಹೇಳ್ಬೇಕಂದ್ರೆ. ಈಗ ಒಂದು ಚಿಟಿಕೆಯಷ್ಟು ಉಪ್ಪು, ಅಂದರೆ ಸಣ್ಣ ಉಪ್ಪನ್ನು ಯೂಸ್ ಮಾಡಿದ್ದೀನಿ, ಪೌಡರ್ ಉಪ್ಪು. ಹಾಗೆ ಈಗ ಒಂದು 3-4 ಸ್ಪೂನಷ್ಟು ಆಯಿಲು ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ಯೂಸ್ ಮಾಡ್ತಿರೋದು ಶೇಂಗಾ ಎಣ್ಣೆ, ಶೇಂಗಾ ಎಣ್ಣೆ ಹಾಕಿರೋದು. ಈಗ ಇದನ್ನು ಕಲಿಸ್ಕೋಬೇಕು ನೀರಿಂದ. ನೀವು ಕ್ವಾಂಟಿಟಿ ನೋಡಿಕೊಂಡು ಕಲಿಸ್ಕೋತಾ ಹೋಗಿ, ಓಕೆನಾ. ಯಾಕೆಂದರೆ ತೀರಾ ತೆಳ್ಳಗೆ ಹಾಕ್ಬಿಟ್ರೆ ಇದು ಕಡುಬು ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿನೇ ಇರಬೇಕು. ನೀರು ಹಾಕ್ತಾ ಹಾಕ್ತಾ ಕ್ವಾಂಟಿಟಿ ನೋಡಿಕೊಂಡು ಕಲಿಸ್ಕೊಳ್ಳಿ, ಓಕೆನಾ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾ ಕಲಿಸ್ತಾ ಇದ್ದೀನಿ. ಅದೇ ಥರ ನೀವೂ ಮಾಡ್ಕೊಳ್ಳಿ. ನೀವು ಯಾವ ರೀತಿನಾದರೂ ಕಲಿಸ್ಕೋಬೋದು. ಇದು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕಂತೇನಿಲ್ಲ, ಜಸ್ಟ್ ಈ ಥರ ಕಲಸಿಟ್ಬಿಟ್ರೆ ಮುಗೀತು. ಇದನ್ನೀಗ ಒಂದು ಬಟ್ಟೆ, ಅಂದರೆ ಒಂದು ಚೆನ್ನಾಗಿರೋಂಥ ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನು ನೆನೆಸ್ಬಿಟ್ಟು ನೀರಲ್ಲಿ ಅದ್ರ ಮೇಲೆ ಹಾಕಬೇಕು. ಅಂದರೆ ಅದು ಚೆನ್ನಾಗಿ ನೆನ್ಕೋಬೇಕು ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಾಟನ್ ಬಟ್ಟೆಯಿಂದ ಹಾಕಿ ಇಟ್ಟಿದ್ದೀನಿ.
ಇವಾಗ ಇದ್ರ ಮೇಲೆ ಒಂದು ಬೌಲ್ ಮುಚ್ಚಿಬಿಡ್ತೀನಿ. ಅಂದರೆ ಹೇರು ಹೋಗದೆ ಇರೋ ರೀತಿ ಇದನ್ನು ಮುಚ್ಚಿಬಿಟ್ರೆ ಹೇರು ಹೋಗೋದಿಲ್ಲ, ಅದಕ್ಕೋಸ್ಕರ ಮುಚ್ಚಿಟ್ಟಿದ್ದೀನಿ. ಇವಾಗ ಗೈಸ್ ನಾನು ಏನೋ ಅದು ಮುಚ್ಚಿಟ್ಟಿದ್ನಲ್ಲ, ಒಂದು ಹಾಫ್ ಆನ್ ಅವರ್ ಮುಚ್ಚಿಟ್ಬಿಟ್ರೆ ಸಾಕು, ಚೆನ್ನಾಗೆ ಅದು ನೆಂದಿರುತ್ತೆ, ಅಂದರೆ ಚೆನ್ನಾಗಿ ಮೆತ್ತಗಾಗಿರುತ್ತೆ. ಅದಕ್ಕೋಸ್ಕರ ಆ ಥರ ಮಾಡಿ ನೆನೆಸಿರೋ ಬಟ್ಟೆಲಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಈಗ ಒಂದು ಬೌಲಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ 3ರಿಂದ 4 ಸ್ಪೂನ್ ಆಗೋಷ್ಟು ಬೌಲಲ್ಲಿ ಆಯಿಲ್, ಅಂದರೆ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು ನಾನಿಲ್ಲಿ. ಹಾಗೆ ಈಗ ಚಿಕ್ಕ ಚಿಕ್ಕದು ಗೋಲಿ ಗುಂಡಷ್ಟು ತಗೋಬೇಕು. ಅದರಲ್ಲಿ ನಾವು ಈ ಥರ ಕೈಯಿಂದನೇ ಮಾಡ್ಕೋತಾ ಹೋಗ್ತೀವಿ. ಬೌಲ್ ಟೈಪ್ ಮಾಡ್ಕೋಬೇಕು ಇದನ್ನು. ಬೌಲ್ ಟೈಪ್ ಮಾಡಿಕೊಂಡ್ರೆ ಇದೇ ಥರನೇ ಮಾಡೋದು ಎಲ್ಲರೂ ಆಲ್ಮೋಸ್ಟ್. ನೋಡಿ ಈ ಥರ ಬೌಲ್ ಟೈಪಲ್ಲಿ ಬಂದರೆ ನೀವು ಚೆನ್ನಾಗಿ ಅನಿಸುತ್ತೆ. ಅದು ಒಂಥರ ಕಡುಬು ಹಂಗಿದ್ರೇ ಚೆನ್ನಾಗೆ. ಕೆಲವರು ಚಿಕ್ಕ ಚಿಕ್ಕದಾಗಿ ಮಾಡ್ತಾರೆ, ನಮ್ಮ ಸೈಡೆಲ್ಲ ಮಾಡೋದು ನಾವು ಇದೇ ಥರನೇ, ಅದಕ್ಕೆ ಈ ಥರ ತೋರಿಸಿದ್ದೀನಿ. ನೋಡಿ ಈಗ ಮಾಡಿಟ್ಟಿದ್ದೀನಿ. 2 ಪ್ಲೇಟ್ ಆಗಿತ್ತು. ಈಗ ಇದನ್ನು ನಾವು ಗ್ಯಾಸ್ ಹಚ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಕಾಯೋದಕ್ಕೆ ಇಡಬೇಕು. ಇದು ಚೆನ್ನಾಗಿ ಕುದೀಬೇಕು ನೀರು. ಇವಾಗ ನೀರು ಕಾಯ್ತಾ ಇದೆ. ಅದೇ ಟೈಮಲ್ಲಿ ಈ ಥರ ಓಲಿರೋ ಅಂಥ ಒಂದು ಏನಿದು ಸೋಸ್ಕೊಳ್ಳೋಕ್ಕೆ ಅಂತ ತೊಗೊಂಬಂದಿರ್ತೀವಿ. ಈಗ ಕೋಸಂಬರಿ ಪುಟ್ಟಿ ಅಂತ ಏನೋ ಹೇಳ್ತಾರೆ ನಮ್ಮ ಸೈಡು, ಬಟ್ ನನಗೆ ಅದು ಅಷ್ಟು ಐಡಿಯಾ ಇಲ್ಲ. ಬಟ್ ನಾನು ಸ್ಟ್ರೈನರ್ ಅಂತ ಹೇಳ್ತೀನಿ ಅದನ್ನು ಕೂಡ. ಈ ಥರ ಒಂದು ಇದನ್ನು ಪ್ಲೇಟ್ ಕೂಡ ಮುಚ್ಚಿದ್ದೀನಿ. ಈಗ ಅದು ಬಿಸಿಯಾಗಿದೆ, ನೀರು ಚೆನ್ನಾಗಿ ಕುದೀತಿರಬೇಕು ಗೈಸ್. ಆವಾಗ ನಾವು ನೋಡಿ ತೋರಿಸ್ತೀನಿ. ಇವಾಗ ಈ ಥರ ಚೆನ್ನಾಗಿ ನೀರು ಕುದೀತಿರಬೇಕು. ಆ ಟೈಮಲ್ಲಾದರೆ ಚೆನ್ನಾಗಿ ಬೇಗ ಆಗಿಬಿಡುತ್ತೆ, ಓಕೆನಾ? ಈಗ ಇದಿಷ್ಟನ್ನು ಇದರೊಳಗೆ ಹಾಕಿ ಇಡ್ತೀನಿ. ಇದು ಫಸ್ಟ್ ಟೈಮ್ ಮಾಡ್ತಿರೋದು. ನೆಕ್ಸ್ಟ್ ಇನ್ನೊಂದು ಟೈಮ್ ಮಾಡೋದನ್ನು ತೋರಿಸ್ತೀನಿ. ಅಂದರೆ ಬಟ್ಟೆಯಲ್ಲಿ ಬಟ್ಟೆ ಕಟ್ಟಿಬಿಟ್ಟು ಮಾಡ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಆಲ್ಮೋಸ್ಟ್ ಬಟ್ಟೆ ಕಟ್ಟಿ ಮಾಡ್ತಾಯಿದ್ರು. ಇವಾಗ ಆ ಥರ ಏನು ಮಾಡೋದು ಅಂತೇಳಿ ಈ ಥರನೂ ಮಾಡ್ಕೋತಾರೆ. ಇದು ಈಸಿ ಮೆಥಡ್. ಈಗ ಸಿಟಿಯಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಅಷ್ಟೆಲ್ಲ ಐಡಿಯಾಸ್ ಇರಲ್ಲ ಇವಾಗಿನ ಜನ್ರೇಷನ್ಗೆ. ನೀವು ಈ ಥರನೂ ಮಾಡ್ಕೋಬೋದು, ಓಕೆನಾ? ಅದನ್ನು ತೋರಿಸ್ತೀನಿ ಗೈಸ್, ಬಟ್ಟೆ ಕಟ್ಬಿಟ್ಟು ಯಾವ ರೀತಿ ಮಾಡ್ತಾಯಿದ್ರು ಅನ್ನೋದನ್ನು ಕೂಡ. ನೋಡಿ ಈಗ ನಮ್ಮ ಕಡುಬು ರೆಡಿಯಾಗಿದೆ. ಇದನ್ನು ಸ್ಪೂನ್ ಯೂಸ್ ಮಾಡ್ಬೋದು, ಬಟ್ ಆದರೆ ಅದು ಜಾರ್ತಾ ಇತ್ತು, ಅದಕ್ಕೋಸ್ಕರ ನಾನು ಕೈಯಿಂದನೇ ತೆಗಿತಿದ್ದೀನಿ. ಕೆಲವರು ಕೈ ಸುಡುತ್ತೆ ಅನ್ನೋರು ಸ್ಪೂನಿಂದನೇ ತಗೊಳ್ಳಿ, ಓಕೆನಾ? ನಮಗೆ ಅಭ್ಯಾಸ ಇದೆ, ಸೊ ಹಾಗಾಗಿ ನಾವು ತೆಗಿತೀವಿ. ಕೆಲವ್ರಿಗೆ ಹೆಂಗಪ್ಪ ಬಿಸಿದು ತೆಗಿಯೋದು ಅಂತಿರ್ತೀರಲ್ಲ, ಆ ಥರದವ್ರಿಗೆ ಹೇಳ್ತಿರೋದು ಅಷ್ಟೇ. ಇವಾಗ ಗೈಸ್ ಇದು ಒಂದು ರೌಂಡ್ ತೆಗ್ದಿದ್ದೀನಿ. ಈಗ ನೆಕ್ಸ್ಟ್ ಇನ್ನೊಂದು ಪ್ಲೇಟಲ್ಲಿ ಮಾಡಿಟ್ಟಿದ್ದೆ. ಅದನ್ನು ಬಟ್ಟೆ ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಈ ಥರ ಪಾತ್ರೆಗೆ ಕಟ್ಟಿಬಿಟ್ಟು ಗಂಟು ಹಾಕಿ ನೀಟಾಗಿ ಕಟ್ಕೊಂಡು ಅದು ಟೈಟಾಗಿ ಕಟ್ಟಬೇಕು, ಜಾರಿ ಬೀಳದೆ ಇರೋ ಥರ. ಬಿದ್ದರೆ ಮತ್ತೆ ಎಲ್ಲ ಏನದು ಬೆಂಕಿ ಎಲ್ಲ ಹತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಬೀಳದೆ ಇರೋ ರೀತಿ ಈ ಥರ ಕಟ್ಕೋಬೇಕು. ಅದನ್ನು ಒಂದು ಗಂಟು ಟೈಪ್ ಟ್ಯಾಗ್ ಮಾಡಿಬಿಟ್ಟು ಕಟ್ಟಿಬಿಟ್ರೆ ಬೀಳೋ ಚಾನ್ಸಸ್ಸು ಇರೋಲ್ಲ. ಕಾಟನ್ ಬಟ್ಟೆ ಆಗಬೇಕು, ಮತ್ತು ಪಾಲಿಸ್ಟರ್ ಗಿಲಿಸ್ಟರ್ ಯಾವುದು ಯೂಸ್ ಮಾಡಬಾರ್ದು, ಓನ್ಲಿ ಫಾರ್ ಕಾಟನ್, ಓಕೆನಾ? ಕಾಟನ್ ಬಟ್ಟೆ ಯೂಸ್ ಮಾಡಿ. ಕಾಟನ್ ಬಟ್ಟೆ ಯೂಸ್ ಮಾಡಿದರೆ ಒಳ್ಳೆಯದು. ಪಾಲಿಸ್ಟರು ಅದೆಲ್ಲ ಯೂಸ್ ಮಾಡಿದರೆ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಪಾಲಿಸ್ಟರ್ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಕಾಟನ್ನು ಯೂಸ್ ಮಾಡಿ, ಓಕೆನಾ? ಕಾಟನ್ ಕ್ಲಾತು ಯೂಸ್ ಮಾಡ್ಕೋಬೇಕು ಈ ಥರ ಮಾಡೋದಾದರೆ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ, ಯಾಕೆಂದರೆ ಕೆಲವರು ಪಾಲಿಸ್ಟರು ಹಾಕಿ ಕಟ್ಬಿಟ್ರೆ ಮತ್ತು ಬೆಂಕಿ ಹತ್ಕೊಂಡ್ರೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು ಕಾಟನ್ ಬಟ್ಟೆ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ಈ ರೀತಿ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಕಟ್ಟಿ ಜಸ್ಟ್ ಅದು ಮಾಡಿರೋಂಥ ಕಡುಬನ್ನೆಲ್ಲ ಹಾಕಿದೆ. ನೋಡಿ ಹೆಂಗೆ ಹಬೆ ಎಲ್ಲ ಮೇಲೆ ಬರ್ತಾಯಿದೆ. ನೀವು ಹೆಂಗೆ ಮಾಡಿರ್ಬೋದು ಅಂದ್ಕೊಂಡ್ರೆ ಅದೆಲ್ಲ ನಾವು ಒಣಗಿದ ಬಟ್ಟೆನೇ ಕಟ್ಟಿದ್ದು, ಆದರೂ ಎಲ್ಲ ನೆಂದೋಗ್ಬಿಟ್ಟಿರುತ್ತೆ. ಗೈಸ್, ಇದಕ್ಕೆ ಮೆಂತೆ ಚಟ್ನಿ ಮಾಡ್ತಾರೆ ಹೇಳ್ಬೇಕಾದ್ರೆ ನಮ್ಮ ಸೈಡು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಗೋಧಿ ಕಡುಬನ್ನು ಮಾತ್ರ ತೋರಿಸಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಮೆಂತೆ ಚಟ್ನಿ, ನಮ್ಮ ದಾವಣಗೆರೆ ಸೈಡ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ನಾನು ಎರಡು ರೀತಿಯಲ್ಲಿ ತೋರಿಸಿದೆ. ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋ ಮೆಂತೆ ಚಟ್ನಿ, ಗೋಧಿ ಕಡುಬು ಮೆಂತೆ ಚಟ್ನಿ ಒಳ್ಳೆ ಕಾಂಬಿನೇಷನ್ ಅಲ್ವಾ ಗೈಸ್? ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching. Love you all. Take care.